ಶ್ರೀನಿವಾಸ ಉಪಹಾರದ ಬಳಗ ಇದೆ. ಆ ರಾಮನ ಮೇಲೆ ಇರುವ ಆದರ್ಶದ ಮೇರೆಗೆ ಎಲ್ಲರೂ ಸೇರಿ ಯುವಕರೊಂದು ರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಕಾರ್ಯಕರ್ತರು ಹುರಿದುಂಬಿಸ್ತೆ ಏನೇ ಒಂದು ಉತ್ಸವ ಕೊಡ್ತಾ ಇದ್ದಾರೆ ಅಂದರೆ ನಮಗೆ ಅದು ಪೂರ್ತಿ ರಮೇಶ್ ಅಣ್ಣವರು.
ಅದ್ಧೂರಿಯ ಕಾರ್ಯಕ್ರಮ ಆಗಿದೆ. ಇದೇ ಥರ ಪ್ರತಿ ವರ್ಷವೂ ಮಾಡ್ತಾ ಇದ್ದೀವಿ. ಎಲ್ಲ ಕಾರ್ಯಕ್ರಮಗಳು ಮಾಡಬೇಕು, ಪ್ರತಿಯೊಬ್ಬರು ರಾಮನ್ನ ಭಜಿಸಬೇಕು.
ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಶ್ರೀನಗರ ವಾರ್ಡಿನಲ್ಲಿ ಶ್ರೀನಿವಾಸ ಉಪಹಾರ ಹೋಟೆಲ್ನ ಮಾಲೀಕರಾದ ರಮೇಶ್ ಶೆಟ್ಟಿರವರ ನೇತೃತ್ವದಲ್ಲಿ ಶ್ರೀ ರಾಮನವಮಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಿದರು. ಸಾವಿರಾರು ಭಕ್ತಾದಿಗಳಿಗೆ ಕೋಸಂಬರಿ, ಪಾನಕ, ಮಜ್ಜಿಗೆ ನೀಡಿದರು. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು, ಸೇವಾಕರ್ತರು, ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಾವು ಇದು ಜೈ ಶ್ರೀರಾಮ್. ಫಸ್ಟ್ ಆಫ್ ಆಲ್ ಇದು ನಮ್ಮ ಸನಾತನ ಧರ್ಮದಲ್ಲಿ ಹಿಂದೂ ರಾಷ್ಟ್ರವಾಗಿ ನಾವೊಂದು ರಾಮನ ಆದರ್ಶ ಪುರುಷನ ಒಂದು ಹಿರಿಮೆಯ ಮೇರೆಗೆ ನಾವು ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅಂದರೆ ನಾವೆಲ್ಲ ನಮ್ಮ ಒಂದು ಇಲ್ಲಿ ನಮ್ಮ ಒಂದು ಬಳಗ ಇದೆ, ಶ್ರೀನಿವಾಸ ಉಪಹಾರದ ಒಂದು ಬಳಗ ಇದೆ. ಹಾಗೆ ಈ ಬಳಗದ ವತಿಯಿಂದ ನಾವು JP, ಹಿಂಗೆ ಜೋಗಿ, ಹಲವಾರು ಎಲ್ಲ ಹೆಸರು ತುಂಬ ಜನ ಇದ್ದಾರೆ. ಎಲ್ಲ ಸ್ನೇಹಿತರ ಒಂದು ಒತ್ತಾಸೆ ಮೇರೆಗೆ, ಹಂಗೆ ಎಲ್ಲರ ಒಂದು ಭಕ್ತಿಯ ಮೇರೆಗೆ, ಆ ರಾಮನ ಮೇಲೆ ಇರುವ ಆದರ್ಶದ ಮೇರೆಗೆ ಎಲ್ಲರೂ ಸೇರಿ ಯುವಕರೊಂದು ಈ ಒಂದು ರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಬಹಳ ಜನ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಸಹಕಾರ ಕೊಟ್ಟವರಿಗೆ ನಾವೆಲ್ಲರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತೇವೆ. ಹಾಗೆಯೇ ರಾಮನು ಹೇಗೆ ನಮ್ಮ ಈ ದೇಶದಲ್ಲಿ ಹೇಗೆ ಚಿರಜೀವಿಯಾಗಿ ಆದರ್ಶನಾಗಿ ಮೆರಿತಾ ಇದ್ದಾನೋ ಅದೇ ಥರ ಎಲ್ಲರಿಗೂ ನಮ್ಮ ಯುವಕರಿಗೂ ಆ ರಾಮನ ಆದರ್ಶ ಪ್ರಾಪ್ತಿಯಾಗಲಿ, ಎಲ್ಲ ಆರೋಗ್ಯವನ್ನು ಕೊಡಲಿ ದೇವರು, ಆಯುಷ್ಯ ಇದೇ ಥರ ಈ ಜಾಗದ ಇನ್ನೂ ಇಂಥ ದೊಡ್ಡ ಕಾರ್ಯಕ್ರಮ ಮಾಡುವ ಶಕ್ತಿನೂ ಆ ಭಾಗ್ಯವನ್ನು ಆ ದೇವರು ಶ್ರೀರಾಮಚಂದ್ರನು ಒದಗಿಸಿಕೊರಲಿ ಅನ್ನೋದೇ ನನ್ನ ಆಸೆ. ಹಾಗೆ ಇವತ್ತು ನಾವು ಪಾನಕ, ಮಜ್ಜಿಗೆ, ಆಮೇಲೆ ಕೋಸಂಬರಿ, ಆಮೇಲೆ ಸಪತ್ತ ಭಕ್ಷ್ಯವನ್ನು ಅಂದರೆ ಸಜ್ಜಿಗೆಯನ್ನು ಮಾಡಿದ್ವಿ. ಅದನ್ನೆಲ್ಲರೂ ಸ್ವೀಕಾರ ಮಾಡ್ತಾರೆ ಪ್ರೀತಿಯಿಂದ. ಹಾಗಾಗಿ ಎಲ್ಲರಿಗೂ ಆ ದೇವರು ಆಶೀರ್ವಾದನ ಕೊಡಲಿ, ರಾಮನ ಆದರ್ಶ ಎಲ್ಲರಿಗೂ ಪ್ರಾಪ್ತಿಯಾಗಲಿ ಅನ್ನೋದು ನನ್ನ ಒಂದು ನಾವೊಂದು 8 ವರ್ಷದಿಂದ, ಎಂಟಲ್ಲ ಒಂದು 10 ವರ್ಷದಿಂದ ನಾವು ಈ ರಾಮನ ಆಚರಣೆ ಮಾಡ್ತಾ ಇದ್ವಿ. ಮಧ್ಯದಲ್ಲಿ ಕೊರೋನಾ ಬಂದಿದ್ದರಿಂದ ಒಂದು 2 ವರ್ಷ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ರಾಮನವಮಿ, ರಾಜ್ಯೋತ್ಸವ, ಗಣರಾಜ್ಯ ರಾಜ್ಯೋತ್ಸವ, ಆಮೇಲೆ ಇಂಡಿಪೆಂಡೆಂಟ್ ಡೇ, ಇದು ಇನ್ನು ರಾಮೋತ್ಸವದ ರಾಮ ವರ್ಷದ ಪ್ರತಿಷ್ಠಾಪನೆ ದಿನವನ್ನು ಅದನ್ನು ನಾವೊಂದು 4-5 ಕಾರ್ಯಕ್ರಮವನ್ನು ಇಲ್ಲಿ ನಮ್ಮ ಎಲ್ಲ ಒಂದು ಯುವಕರ ತಂಡ ಇದೆ, ಹಿರಿಯರು ಕಿರಿಯರೆಲ್ಲ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಸಹಕಾರವನ್ನು ನಮಗೆ ಬಹಳವಾಗಿ ಸಹಕಾರ ಕೊಡುವವರು ಜಯಪ್ರಕಾಶ್ ಅಂತ, JP ಅಂತ, ಅವಳು ಇದಕ್ಕೆ ಮುತುವರ್ಜಿ ವಹಿಸಿ ನಮಗೆಲ್ಲರಿಗೂ, ಹಾಗೆ ಜೋಗಿ ನಿತಿನ್ ಇದ್ದಾರೆ, ತುಂಬ ಜನ ಇದ್ದಾರೆ, ಹೆಸರಲ್ಲಿ ತುಂಬ ಜನ ಆಗ್ತಾರೆ, ಎಲ್ಲರೂ ಅದಕ್ಕೆ ಭಾಳ ಸಹಕಾರ ಕೊಡ್ತಾರೆ. ಮಾಡೋಣ, ನಾವು ಇಲ್ಲಿ ಒಂದು ನಮ್ಮ ಒಂದು ಹಿಂದೂ ರಾಷ್ಟ್ರವಾಗಿ ಇದು ಇರಬೇಕಂದ್ರೆ ನಾವು ರಾಮನ ಒಂದು ಈ ಕಾರ್ಯಕ್ರಮವನ್ನು ಆವಾಗ ಮಾಡ್ತಾ ಇರಬೇಕು. ಇದು ಇನ್ನು ಮುಂದಿನ ಪೀಳಿಗೆಗೂ ಇದೊಂದು ಮಾದರಿ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇರ್ತೀವಿ. ಇದು ಇದೇ ಥರ ಮುಂದೆ ಹೊರಳಿ ಅದಕ್ಕೆ ಬೇಕಾದಂಥ ಸಹಕಾರವನ್ನು ಮಾಡುವಂಥ ಶಕ್ತಿಯನ್ನು ಆ ಶ್ರೀರಾಮಚಂದ್ರ ಎಲ್ಲರೂ ಕರುಣಿಸಲಿ ಅನ್ನೋದು ನನ್ನ ಆಸೆ ಸರ್.
ಇಲ್ಲ, ಆವತ್ತೇ ಮಾಡಬೇಕಿತ್ತು. ಆವತ್ತು ಕೆಲವರಿಗೆ ನಮಗೆ ಕಾರ್ಯನಿಮಿತ್ತವಾಗಿ ಅವರಿಗೆ ಸಮಯ ಇಲ್ಲದ ಕಾರಣ ನಾವು ಹಿಂದೆ ಹಾಕಿ ಇವತ್ತಿನ ದಿವಸ ಶನಿವಾರ ಈ ದಿವಸವನ್ನು ನಾವು ಎಲ್ಲರ ಒಗ್ಗಟ್ಟಿಗೆ ಮೇಲೆ ಎಲ್ಲರ ಒಂದು ಸಮಯದ ಅವಕಾಶವನ್ನು ಕೋರಿ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ವಿ. ಅದಕ್ಕೆ ಕೆಲವರು ಸಹಕಾರ ಕೊಟ್ಟಿದ್ದಾರೆ. ಭಾಳ ಜನ ಕೆಲವು ಬಂದಿಲ್ಲ, ಇನ್ನವರು ಬರುವವರಿದ್ದಾರೆ. ನಾವು ಯಾವುದೇ ರಾಜಕೀಯವಾಗಿ ಇಲ್ಲಿ ಮಾಡ್ತಾ ಇಲ್ಲ. ಯಾವುದೇ ರಾಜಕೀಯದವರನ್ನು ನಾವು, ನಮಗೆಲ್ಲರೂ ಒಂದೇ. ಇಲ್ಲಿ ಇದರಲ್ಲಿ ಯಾವ ರಾಜಕೀಯ ಇಲ್ಲ. ನಮಗೆ ರಾಜಕೀಯದ ವ್ಯಕ್ತಿಗಳು ನಾವು ಇಲ್ಲಿ ಯಾರನ್ನು ಕರೆಯಲ್ಲ. ಅವರಾಗಿ ಬಂದವರಿಗೆ ನಾವು ಸ್ವಾಗತ. ಒಬ್ಬರನ್ನು ಕರೆದ್ರೆ ಒಬ್ಬರಿಗೆ ಬೇಜಾರಾಗುತ್ತೆ. ಆ ಕಾರಣಕ್ಕೆ ನಾವು ಯಾರನ್ನು ಇಲ್ಲಿ ಅವಮಾನಿಸುವುದಿಲ್ಲ. ಬಂದವರಿಗೆ ಸ್ವಾಗತ. ಇದು ಯಾವುದು ರಾಜಕೀಯದ ಕಾರ್ಯಕ್ರಮ ಅಲ್ಲ. ಆದ್ದರಿಂದ ನಾವು ಯಾರನ್ನು ವೈಯಕ್ತಿಕವಾಗಿ ಕರೆಯೋಕ್ಕೆ ಹೋಗೋದಿಲ್ಲ. ಬಂದವರಿಗೆಲ್ಲರಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳು ಇರ್ತವೆ. ಬರದವರಿಗೆ ನಾವು ಧನ್ಯವಾದ ಅರ್ಪಿಸ್ತೇವೆ. ಅವರಿಗೆ ಬಂದಿರೋ ಭಕ್ತಾದಿಗಳಿಗೆ ರಾಮ ಹೇಗೆ ಆದರ್ಶ ಪುರುಷನಾಗಿ ಮೆರೀತಾ ಇದ್ದನೋ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಸಾವಿರಾರು ವರ್ಷ, ಅದೇ ಥರ ನಮ್ಮ ಯುವಕರಿಗೆ, ಎಲ್ಲ ಹಿರಿಯರಿಗೂ ಎಲ್ಲರಿಗೂ ಆ ದೇವರು ಅನುಗ್ರಹಿಸಲಿ, ಅವರ ಇಷ್ಟಾರ್ಥ ಸಿದ್ಧಿ ಮಾಡಲಿ. ಹಾಗೆಯೇ ಇದೇ ಥರ ಕಾರ್ಯಕ್ರಮ ಮಾಡುವಂಥ ಶಕ್ತಿ ಎಲ್ಲರಿಗೂ ಒದಗಲಿ. ನಮಗಂತಲ್ಲ, ಎಲ್ಲರಿಗೂ ಅವರವರ ಅವರಿಗೆ ಶಕ್ತಿಯ ಅನುಸಾರವಾಗಿ ಎಲ್ಲರೂ ಮಾಡುವಂಥ ಶಕ್ತಿಯನ್ನು ಶ್ರೀರಾಮಚಂದ್ರ ಕೊಡಲಿ. ಎಲ್ಲ ಆರೋಗ್ಯ, ಭಾಗ್ಯ, ಐಶ್ವರ್ಯವನ್ನು ಕೊಟ್ಟು ಅವರ ಇಷ್ಟಾರ್ಥ ಸಿದ್ಧಿ ಮಾಡಲಿ. ಅದಕ್ಕೆ ಶಕ್ತಿಯನ್ನು ಶ್ರೀರಾಮಚಂದ್ರ ಕರುಣಿಸಲಿ ಅನ್ನುವುದು ನನ್ನ ಆಸೆ ಸರ್. ತನ್ನ Ramesh Shetty, ಶ್ರೀನಿವಾಸ ಉಪಹಾರ ಹೋಟೆಲ್ ಮಾಲೀಕರು.
ಶ್ರೀರಾಮ ಇದು ಎಲ್ಲದಕ್ಕೂ ನೀವು ಕಾರ್ಯಕರ್ತರು ಹುರಿದುಂಬಿಸ್ತೆ ಏನೇ ಒಂದು ಉತ್ಸವ ಕೊಡ್ತಾ ಇದ್ದಾರೆ ಅಂದರೆ ನಮಗೆ ಅದು ಪೂರ್ತಿ ರಮೇಶ್ ಅಣ್ಣವರು. ರಮೇಶ್ ಅಣ್ಣವರು ಯಾರು ಕೂಡ ಇವತ್ತಿನ ದಿನ ಈ ಥರ ಎಲ್ಲ ಯಾರೂ ಮಾಡಲ್ಲ ಸರ್. ಅಣ್ಣ ನಮ್ಮ ಜೊತೆ ನಿಂತು ಏನಾಗುತ್ತೆ ಎಲ್ಲ ಮಾಡೋಣ, ಕೈ ಜೋಡ್ಸೋಣ. ಪ್ರಕಾಶ್ ಅಣ್ಣ ಅಂತ ಇದ್ದಾರೆ JP ಅವರು, ಅವರು ಕೂಡ ನಮಗೆ ಸಖತ್ತು ಪ್ರೋತ್ಸಾಹ ನೀಡಿ ನಮ್ಮನ್ನು ಇಲ್ಲಿವರೆಗೂ ಕರ್ಕೊಬರ್ತಾರೆ. ನಮಗೆ ಇವ್ರನ್ನೆಲ್ಲ ನೋಡಿದಾಗ ನಮ್ಗೆ ಹುಮ್ಮಸ್ಸಾಗುತ್ತೆ ಇನ್ನೂ ಕಾರ್ಯಕ್ರಮ ಮಾಡೋಣ ಅಂತ.
ಸರ್, ಇದೊಂದೇ ramanavami ಒಂದೇನ, ಬೇರೆ ಏನೋ ಕಾರ್ಯಕ್ರಮ ಏನೋ ಮಾಡ್ತಾರೆ?
ನಾವು ಎಲ್ಲ ಕಾರ್ಯಕ್ರಮಗಳು ಅಣ್ಣ ತಮ್ಮದಿರ ಥರ ಒಗ್ಗಟ್ಟಾಗಿ ನಾವು ಇಲ್ಲಿ ಮಾಡ್ಕೊ ಹೋಗ್ತಾ ಇರ್ತೀವಿ. ಇದಕ್ಕೆಲ್ಲ ಸ್ಫೂರ್ತಿ ನಮ್ಮ ರಮೇಶ್ ಅಣ್ಣವ್ರವ್ರು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ತಮ್ಮ ಹೆಸರು ಸರ್?
ಕಿಶೋರ್.
ಜೈ ಶ್ರೀರಾಮ್. ಈ ರಾಮ ಇಡೀ ದೇಶದಲ್ಲಿ, ಇಡೀ ನಮ್ಮ ಭಾರತ ಖಂಡದಲ್ಲಿ ರಾಮಂದೇ ಆದಂಥ ಒಂದು ಹೆಸರಿದೆ. ರಾಮ ಏನು ದಾರಿ ತೋರಿಸಿದ್ದಾರೆ, ಈ ನಮ್ಮ ದೇಶದ ಪ್ರತಿಯೊಬ್ಬ ಜನನು ಅಳವಡಿಸ್ಕೋಬೇಕು. ಈ ಶ್ರೀರಾಮನ ಚಂದ್ರನ ಏನಿದೆ, ಜಾತಿ ಧರ್ಮ ಯಾವುದೇ ಇದು ಇಲ್ಲದೆ, ಎಲ್ಲ ಭೇದ ಭಾವ ಇಲ್ಲದೆ ಆಚರಣೆ ಮಾಡ್ತಾ ಇದ್ದಾರೆ. ನಾವು ಕೂಡ ಇಲ್ಲಿ ನಮ್ಮ ಏನು ಶ್ರೀನಿವಾಸ ದರ್ಶಿನಿ ಉಪಹಾರ ಹತ್ರ ರಮೇಶ್ ಅವರು ಮತ್ತು ತಂಡ ಏನಿದೆ ಎಲ್ಲರೂ ಸೇರಿ ಗಣೇಶ್ ಅವರು ಎಲ್ಲರೂ ಸೇರಿ ಅದ್ಧೂರಿಯಾಗಿ ರಾಮನ ಒಂದು ಪೂಜೆಯನ್ನು ಇಟ್ಕೊಂಡಿದ್ದೀವಿ. ಅದ್ಧೂರಿಯ ಕಾರ್ಯಕ್ರಮ ಆಗಿದೆ. ಇದೇ ಥರ ಪ್ರತಿ ವರ್ಷವೂ ಮಾಡ್ತಾ ಇದ್ದೀವಿ. ಎಲ್ಲ ಕಾರ್ಯಕ್ರಮಗಳು ಮಾಡಬೇಕು. ಪ್ರತಿಯೊಬ್ಬರು ರಾಮನ ಭಜಿಸಬೇಕು. ಪ್ರತಿದಿನ ಪ್ರತಿಯೊಬ್ಬರು ರಾಮನ ಏನು ಆದರ್ಶಗಳಿದೆ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ರಿಗೂ ನಮಸ್ಕಾರ. ನಾನು ಶಿವರಂಜಪ್ಪ ಅಂತೇಳಿ.